Hi everyone, welcome back to Sirisha channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗಲ್ಲಿ ಏನಪ್ಪ ಅಂತಂದರೆ, ಇವತ್ತು ಯುಗಾದಿ ಹಬ್ಬಕ್ಕೆ ಅಂಥೇಳಿ ಶಾಪಿಂಗ್ ಹೋಗಿದ್ದೆ. ಸೊ ಶಾಪಿಂಗಿಗೆ ಜಸ್ಟ್ ನನ್ನ ಮಗನಿಗೆ ಬಟ್ಟೆ ಅಷ್ಟೇ ತೊಗೋಬೇಕು ಅಂತ ಹೋಗಿದ್ದೆ. ಯಾಕಂದರೆ ನನ್ನ ಮಗಳಿಗೆ ಆಲ್ರೆಡಿ ಎರಡು ಹೊಸ ಫ್ರಾಕ್ಗಳಿದ್ವು. ಹಾಗಾಗಿ ನನಗೆ ಡ್ರೆಸ್ಸು ನೋಡೋಣ, ಟೈಮ್ ಇದ್ದರೆ ತೊಗೊಳೋಣ ಅಂತ ಹೋಗಿದ್ದೆ. ಯಾಕಂದರೆ ನಾವು ಹೋಗಿದ್ದೆ ಲೇಟಾಗಿ ಹೋಗಿತ್ತು. ದಾವಣಗೆರೆ ಮುಟ್ಟಿದೆ ನಾಲ್ಕು ಗಂಟೆ ಆಗಿತ್ತು ಸಾಯಂಕಾಲ. ಹಂಗೆ ಸಡನ್ಲಿ ಫಿಕ್ಸ್ ಆಯಿತು. ಹಾಗಾಗಿ ಹೋಗಿ ಹೋಗಿದ್ವಿ. ಹಾಗಾಗಿ ತೊಗೊಂಬರೋಕ್ಕೆ ಅಂತ ಜಸ್ಟ್ ನನ್ನ ಮಗನಿಗೆ ಅಂತಲೇ ಬಟ್ಟೆ ತರಕ್ಕೆ ಹೋಗಿದ್ದೆ ಆ್ಯಕ್ಚುಲಿ. ಸೊ ಹೋದ್ವಿ, ತುಂಬ ಚೆನ್ನಾಗಿದ್ವು ಬಟ್ಟೆ. ಆಮೇಲೆ ಡಬಲ್ ಡಿಸ್ಕೌಂಟ್ ಹಾಕಿದ್ರು ಬಿ ಎಸ್ ಸಿ ಒಳಗೆ. ನಾನು ಆದಷ್ಟು ದಾವಣಗೆರೆಯಲ್ಲಿ ಬಿ ಎಸ್ ಸಿಲೇ ಜಾಸ್ತಿ ಕಲೆಕ್ಷನ್ನ ತೊಗೊಂಬರೋದು. ಯಾಕಂದರೆ ಅಲ್ಲಿ ಅಲ್ಲೇ ಯಾಕೆ ತೊಗೋಬೇಕು ಅಂದರೆ ರೀಸನ್ ತುಂಬ ಇದೆ. ಬೇರೆ ಕಡೆನೂ ಸಿಗ್ತವೆ ಅದೇ ಕ್ವಾಲಿಟಿ, ರೇಟು ಹೆಚ್ಚು ಕಡಿಮೆನೇ ಇರ್ಬೋದು, ಸ್ವಲ್ಪ ಕಡಿಮೆನೇ ಇರ್ಬೋದು. ಬಟ್ ಬಿ ಎಸ್ ಸಿ ಯಾಕೆ ಪ್ರಿಫರ್ ಮಾಡ್ತೀವಿ ಅಂತಂದರೆ, ಬಿ ಎಸ್ ಸಿ ಒಳಗೆ ನಮಗೆ ಯಾವ ಥರ ಕ್ವಾಲಿಟಿ ಮತ್ತು ಯಾವ ಥರ ಮೆಟೀರಿಯಲ್ ಬೇಕು ಅಂತ ಹೇಳಿ ನೆನಪಿರಲ್ಲ, ಹೇಳೋಕ್ಕಾಗಲ್ಲ. ಆವಾಗ ಡೈರೆಕ್ಟಾಗಿ ಎಲ್ಲ ಕಡೆನೂ ಅವೈಲಬಿಲಿಟಿ ಇರುತ್ತೆ, ನಾವು ನೋಡ್ಕೊತ ನೋಡ್ಕೊತ ತೊಗೊಂಡು ಹೋಗ್ಬೋದು. ಆದರೆ ಬೇರೆ ಕಡೆ ಅದು ಹಾಗಾಗಲ್ಲ. ಓಕೆ, ಸೊ ಹಾಗಾಗಿ ಸೊ ಫಸ್ಟು ನನ್ನ ಮಗನಿಗೆ ಬಟ್ಟೆ ತಾನು ತೊಗೊಂಡಿರೋದು. ಯಾವ ತೊಗೊಂಡಿದ್ದೀನಿ ಫಸ್ಟ್? ಓಕೆ, ಫಸ್ಟ್ ನನ್ನ ಮಗನಿಗೆ ಬಟ್ಟೆ ತರೋಕ್ಕೆ ಅಂತ ಹೋಗಿದ್ದು. ಅದಕ್ಕೆ ಫಸ್ಟ್ ನನ್ನ ಮಗಗೆ ಆರಿಸಿದೆ. ನನ್ನ ಮಗ ಶರ್ಟು ಪಂಜೆ ತುಂಬ ಇಷ್ಟಪಡ್ತಾನೆ, ಹಾಗಾಗಿ ಒಂದು ಜೊತೆ ತೊಗೊಂಬಂದಿದ್ದೆ. ಚಿಕ್ಕದಾಗಿತ್ತು, ಮತ್ತೆ ತೊಗೊಳೋಣ ಅಂದೆ, ಮತ್ತು ಯುಗಾದಿ ಇದೆ ಬಿಡು ಅವಾಗೆ ತಗೊಂಡ್ರಾಯಿತು ಅಂತ ಬಿಟ್ಟಿದ್ದೆ. ಸೊ ಫಸ್ಟ್ ತೊಗೊಂಡಿದ್ದೀನಿ. ಇದರಲ್ಲಿ ಫಸ್ಟ್ ತೊಗೊಂಡಾಗ ಅವನಿಗೆ ಎರಡು ವರ್ಷ ಮೂರು ವರ್ಷ ಇದ್ದಾಗ ತೊಗೊಂಡಿದ್ದು ಮೆರೂನ್ ಕಲರು ಮತ್ತು ಈ ಥರ ಪಂಜೆ ತೊಗೊಂಡಿದ್ದೆ. ಈ ಸಲ ಅದನ್ನೇ ತೊಗೊಂಡ್ರೆ ಸೇಮ್ ರಿಪೀಟ್ ಆಗುತ್ತೆ ಅಂತ ಈ ಥರದ್ದು ನೋಡಿದೆ. ನನಗೆ ಆ ಈ ಕಲರ್ ತುಂಬ ಆಡ್ ಅನ್ಸಕತ್ತಿತ್ತು. ಹಾಗಾಗಿ ಕ್ರೀಮ್ ಕಲರ್ದನ್ನು ತೊಗೊಂಡಿದ್ದೀನಿ. ಕ್ರೀಮ್ ಕಲರ್ ಅಂತ ಬರುತ್ತೆ, ಬಟರ್ ಸ್ಕಾಚ್ ಅಂತ ತೊಗೊತೀವಿ, ಬಟರ್ ಸ್ಕಾಚ್ ಕಲರ್ದು. ನನಗೆ ಇದು ಇಷ್ಟ ಆಯಿತು. ನಾನು ನಮ್ಮ ಮನೆಯವ್ರು ಇಬ್ಬರೇ ಹೋಗಿದ್ವಿ. ಸೊ ನಮ್ಮ ತಂಗಿಗೂ ಬರೋಕ್ಕಾಗಲಿಲ್ಲ, ಫೋನ್ ಮಾಡಿದ್ದೆ, ಬಟ್ ಅವಳಿಗೆ ಬರೋಕೆ ಸಡನ್ಲಿ ಫಿಕ್ಸ್ ಆಗಿದ್ದರಿಂದ ಪಾಪ ಅವಳು ದೂರ ಆಗುತ್ತೆ, ಬರೋಕ್ಕಾಗಲ್ಲ ಅಂಥೇಳಿ. ಸೊ ನಾನು ಅಲ್ಲಿ ಹೋಗಿ ನನ್ನ ಮನೆಯವ್ರ ಪರ್ಮಿ ಇದನ್ನು ತೊಗೊಂಡು ಕೇಳಿಕೊಂಡು ಮತ್ತು ನಮ್ಮ ತಂಗಿಗೆ ಫೋಟೋ ಹಾಕ್ಕಂತಲೇ ನಾನೆಲ್ಲ ಸೆಲೆಕ್ಟ್ ಮಾಡಿದೆ. ನಾನು ಒಬ್ಬಳೇ ಸೆಲೆಕ್ಟ್ ಮಾಡಿಲ್ಲ, ನಾನು ನಮ್ಮ ಮನೆಯವರು ಪ್ಲಸ್ ನಮ್ಮ ತಂಗಿಗೆ ವಾಟ್ಸಪ್ ಫೋಟೋ ಹಾಕ್ತಿದ್ದೆ. ಸೊ ಅವಳು ಓಕೆ ಫೈನಲ್ ಮಾಡಿ ಮೂರು ಜನನೂ ಫೈನಲ್ ಮಾಡಿ ಇದನ್ನು ತೊಗೊಂಡ್ವಿ. ಸೊ ಶರ್ಟ್ ಇದು ಬಟರ್ ಸ್ಕಾಚ್ ಕಲರ್ ಇದೆ. ಸೊ ಮುಹೂರ್ತಕ್ಕೆಲ್ಲ ಹಾಕ್ಕಂತಾರಲ್ಲ ಆ ಥರ ಇದೆ ಶರ್ಟು, ತುಂಬ ಚೆನ್ನಾಗಿದೆ ಕಲರ್ ಮಾತ್ರ. ಸೊ ನನಗೂ ಇದೇ ಇಷ್ಟ ಆಯಿತು, ನಮ್ಮ ತಂಗಿಗೂ ಇದೇ ಇಷ್ಟ ಆಯಿತು, ಹಾಗಾಗಿ ಅವನಿಗೆ ತೊಗೊಂಬಂದ್ವಿ. ಸೊ ಲೆಂತು ಕೂಡ ತುಂಬ ಚೆನ್ನಾಗಿದೆ, ನೋಡಿದರೆ ತುಂಬ ಇಷ್ಟ ಆಯಿತು ನಂಗೆ ಬೇರೆ ಕಲರ್ಗಿಂತ. ಇದು ಸ್ಟ್ಯಾಂಡರ್ಡು ಕೂಡ ಕಾಣುತ್ತೆ ಈ ಕಲರು. ಸೊ ಇಷ್ಟು ಉದ್ದ ಆಗುತ್ತಿಲ್ಲ ಅಂತ ನೋಡಿದ್ವಿ, ತುಂಬ ಚೆನ್ನಾಗಿದೆ. ಓಕೆ, ಸೊ ಇದು ಶರ್ಟು. ಇನ್ನು ಪಂಜಿ, ಪಂಜಿನೂ ತುಂಬ ಚೆನ್ನಾಗಿದೆ.
ಪಂಜಿ ನೋಡ್ರಿ. ಸೊ ಎಷ್ಟು ಚೆನ್ನಾಗಿದೆ. ಸೊ ತುಂಬ ಇಲ್ಲಿ ಗೋಲ್ಡನ್ ಲೈನ್ ಬಂದಿದೆ, ಮತ್ತು ಸ್ಟ್ರಿಪ್ಸು ಕೂಡ ತುಂಬ ಉದ್ದ ಕೊಟ್ಟಿದ್ದಾರೆ. ಸ್ಟ್ರಿಪ್ಸು ಚಿಕ್ಕದು ಕೊಟ್ಟಿಲ್ಲ, ಯಾಕಂದರೆ ಸ್ವಲ್ಪ ಮಕ್ಕಳು ಸ್ವಲ್ಪ ಇದು ಸೈಜು ಚಿಕ್ಕದಾಗುತ್ತೆ, ಸೊಂಟದ ಸೈಜು. ಸೊ ಕೆಲವು ಮಕ್ಕಳಿಗೆ ಜಾಸ್ತಿ ಆಗುತ್ತೆ, ಕೆಲವರು ದಪ್ಪ ಇರ್ತವೆ, ಕೆಲವೊಂದು ಮಕ್ಕಳು ತೆಳ್ಳಗಿರ್ತವೆ. ಹಾಗಾಗಿ ಸ್ಟ್ರಿಪ್ಸು ತುಂಬ ಜಾಸ್ತಿ ಕೊಟ್ಟಿರೋದ್ರಿಂದ ಮಕ್ಕಳಿಗೆ ನಾವು ಕಂಫರ್ಟಬಲ್ ಆಗಿ ಹಾಕ್ಬೋದು. ತುಂಬ ಲೈನ್ಸು ಕೂಡ ತುಂಬ ಗೋಲ್ಡನ್ ಲೈನ್ ಬಂದಿರ ಸಾರಿ ಕಾಪರ್ ಲೈನ್ ಬಂದಿರೋದ್ರಿಂದ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಪೂರ್ತಿ ಓವರ್ ಆಲ್ ಲುಕ್ ತುಂಬ ಚೆನ್ನಾಗಿದೆ, ತುಂಬ ಸ್ಟ್ಯಾಂಡರ್ಡ್ ಇದೆ. ಸೊ ಇದ್ರದ್ದು ರೇಟ್ ಬಂದು ಎಷ್ಟಪ್ಪ ಅಂತ ಅಂದರೆ, ಇಲ್ಲ ಟ್ಯಾಗ್ ಕೈ ಕಿತ್ಬಿಟ್ಟಿದೆ ನನ್ನ ಮಗ. ಸೊ ಹಾಗಾಗಿ ಇದರಲ್ಲೇ ತೋರಿಸ್ತೀನಿ ನೋಡಿ. ಇಲ್ಲಿ ದೋ ಹಾಂ ಇಲ್ಲಿದೆ ನೋಡಿ, ಬಾಯ್ಸ್ ಧೋತಿ ಅಂತ ಇದೆಯಲ್ಲ. ಸೊ ಬಾಯ್ಸ್ ಧೋತಿಯಲ್ಲಿ ಫೈವ್ ಪರ್ಸೆಂಟ್ ಇದೆ. ಸೊ ಅದ್ರದ್ದು cost one thousand one hundred forty five, ಒಂದು ಸಾವಿರದ ನೂರ ನಲವತ್ತೈದು ರೂಪಾಯಿ ಇದೆ. ಸೊ ಡಬಲ್ ಡಿಸ್ಕೌಂಟ್ ಇರೋದ್ರಿಂದ ಒಂಬೈನೂರ ಇಪ್ಪತ್ತೇಳು ರೂಪಾಯಿ ಬಿದ್ದಿದೆ ನನಗೆ. ಓಕೆ, ಡಬಲ್ ಡಿಸ್ಕೌಂಟ್ ಇರೋದ್ರಿಂದ ಒಂಬೈನೂರ ಇಪ್ಪತ್ತೇಳು ರೂಪಾಯಿ ಆಗೈತೆ ಇದು ಶರ್ಟ್. ಸೊ ಹತ್ತತ್ರ ಒಂದು ಸ್ವಲ್ಪ ಸೈಜ್ ಉದ್ದ ಇದೆ, ನಡೆಯುತ್ತೆ. ನೆಕ್ಸ್ಟು ಓಕೆ, ಸೊ ನೆಕ್ಸ್ಟು ಇದನ್ನು ಸೆಲೆಕ್ಟ್ ಮಾಡಿದರು ನಮ್ಮ ಮನೆಯವರು. ಸೊ ಇದು ತುಂಬ ಚೆನ್ನಾಗಿದೆ, ಇದು ತಗೋ ಅಂತ ಹೇಳಿ. ಸೊ ನಮ್ಮ ತಂಗಿನೂ ಇದನ್ನ ಸೆಲೆಕ್ಟ್ ಮಾಡಿದ್ಲು, ಇದು ಚೆನ್ನಾಗಿದೆ ಅಂತ ಹೇಳಿ. ಸೊ ಫೋಟೋದಾಗ ಇದು ಎಂಬ್ರಾಯ್ಡರಿ ವರ್ಕ್ ಬಂದಿದೆ, ತುಂಬ ನೈಸ್ ಇದೆ ವರ್ಕು, ಕಚಪಿಚಿ ಕಚಪಿಚಿ ಏನಿಲ್ಲ. ಸೊ ಡೀಸೆಂಟಾಗಿ ಕಾಣುತ್ತೆ, ಫುಲ್ ಕಾಟನ್ ಇದು. ಇದು ಟಾಪು ಮೆಟೀರಿಯಲ್ ಆಲ್ಮೋಸ್ಟ್ ಅಲ್ಲೆಲ್ಲ ತಂದಿರೋದು ನಾನು ಮೆಟೀರಿಯಲ್ಲು. ಸೊ ಇದು ಹೇಗಿದೆ ಅಂದರೆ ಓವರಾಲ್ ಈ ಥರ ಬುಟಾಸ್ ಬಂದಿದೆ ಡಿಸೈನ್ ಒಳಗೆ. ಸೊ ಇದ್ರದ್ದು ಒಳಗೆ ಪ್ಯಾಂಟ್ ಹೇಗಿದೆ ಅಂದರೆ ಪ್ಲೇನ್ ಇದೆ, ಇದೇ ಕಲರ್. ಓಕೆ, ಸೊ ಇದು ಪ್ಯಾಂಟು. ಓಕೆ, ಇದು ಪ್ಯಾಂಟು, ಇದು ಟಾಪ್. ಓಕೆ, ಸೊ ಇದು ಬಾರ್ಡ್ರ್ ಬಂದಿದೆ ಕೆಳಗೆ, ಟಾಪಿನ ಕೆಳಗೆ. ಸೊ ಇದಿಷ್ಟು ಪ್ಯಾಂಟು ಇದೇ ಕಲರ್ ಬಂದಿದೆ. ಇದು ಟಾಪು. ಇದಕ್ಕೆ ವೇಲ್ ಯಾವ್ದು ಬಂದಿದೆ ಅಂದರೆ ಈ ಥರ ಬಂದಿದೆ ವೇಲು, ಈ ಥರ ವೇಲಿದೆ. ಸೊ ಇಲ್ಲಿ ಕೂಡ ವರ್ಕ್ ಮಾಡಿದ್ದಾರೆ. ಮತ್ತು ಇಲ್ಲಿ ಇದ್ರ ವರ್ಕ್ ಬಂದಿದೆ, ಕಚ್ ವರ್ಕ್ ಬಂದಿದೆ, ಅರ್ಥ ಆಯ್ತಾ? ಕಟ್ ವರ್ಕ್ ಅಂತ ಕರಿತೀವಲ್ಲ, ಸೊ ಈ ಥರ ಶೇಪಲ್ಲಿ ವರ್ಕ್ ಕೊಟ್ಟಿದ್ದಾರೆ. ಸೊ ವೇಲು ಕೂಡ ತುಂಬ ಸಾಫ್ಟ್ ಇದೆ ಬಟ್ಟೆ. ಸೊ ಇದನ್ನು ಎಲ್ಲರೂ ಸಲ ಕಾಟನು ಬರುತ್ತೆ, ನಂಗೆ ಕಾಟನ್ ಜಾಸ್ತಿ ಇಷ್ಟ ಆಗೋದ್ರಿಂದ ಇದನ್ನು ತೊಗೊಂಡೆ ನಾನು. ಸೊ ಇದ್ರ ಕಾಸ್ಟ್ ಬಂದುಬಿಟ್ಟು ಆರುನೂರ ಅರವತ್ತೆರಡು ರೂಪಾಯಿ ಇದೆ. ಡಿಸ್ಕೌಂಟ್ ಹೋಗಿ ಏಳ್ನೂರ ಚಿಲ್ಲರೆ ಇದ್ದದ್ದು ಆರುನೂರ ಅರವತ್ತೆರಡು ರೂಪಾಯಿ ಇದೆ. ಮತ್ತು ಇದ್ರಾಗ ಮತ್ತೆ ಟೆನ್ ಪರ್ಸೆಂಟೇಜ್ ಡಿಸ್ಕೌಂಟ್ ಅಂದರೆ ಒಂದು ಅರವತ್ತು ರೂಪಾಯಿ ಕಡಿಮೆ ಆಗ್ಬೋದು. ಅಂದರೆ ಒಂದು ಆರುನೂರು ರೂಪಾಯಿ, ಆರುನೂರ ಐದು ಆರುನೂರ ಹತ್ತು ರೂಪಾಯಿ ಇರ್ಬೋದು ಈ ಡ್ರೆಸ್ಸಿನ ಕಾಸ್ಟ್. ಓಕೆ, ಈ ಕಲರು ಒಂಥರ ಈ ಕಡೆ ವುಡ್ ಕಲರು ಎಲ್ಲ ಆ ಥರ ಕಲರ್ ಇದೆ ಇದು.
ಓಕೆ, ಸೊ ಇದೊಂದು ಫಸ್ಟ್ ಮೆಟೀರಿಯಲ್ ತೊಗೊಂಡೆ. ಸೊ ಇದಾಗಿ ಮೇಲೆ ನೆಕ್ಸ್ಟು ಹಳೆ ಬಿ ಎಸ್ ಸಿ ಒಳಗೆ ಇವೆರಡೇ ತೊಗೊಂಡು ಬಂದೆ. ನೆಕ್ಸ್ಟ್ ಅಲ್ಲೇ ಪಕ್ಕಕ್ಕೆ ಇನ್ನೊಂದು ಅಂಗಡಿ ಇದೆ, ಆಶ್ರುಜಿ ಅಂತ. ತುಂಬ ಹಳೆ ಅಂಗಡಿ ಆಶ್ ಆಶ್ರುಜಿ ಅಂತ ಹೇಳಿ. ಅಲ್ಲಿ ಹೋಲ್ಸೇಲ್, ಅದು ಕೂಡ ಹೋಲ್ಸೇಲ್, ಅಲ್ಲಿ ಡಿಸ್ಕೌಂಟ್ ಇರಲ್ಲ, ಬಟ್ ಹೋಲ್ಸೇಲ್ ರೇಟಲ್ಲೇ ಹಾಕ್ಕೊಡ್ತಾರೆ ಅಂತ ಹೇಳ್ತಾರೆ. ಸೊ ಅಲ್ಲಿ ನಾನು ಇದು ಡ್ರೆಸ್ಸನ್ನು ತೊಗೊಂಡೆ. ಇದು ಇದ್ರ ಮೇಲೆ ಏನಿದೆ ಎಂಬ್ರಾಯ್ಡರಿ ವರ್ಕ್ ಕೊಟ್ಟಿದ್ದಾರೆ. ಇದ್ರ ಮೇಲೆ ವರ್ಕ್ ಕಾಣಿಸ್ತಾ ಇರ್ಬೋದು ನಿಮಗೆ. ಇದೆಲ್ಲ ವರ್ಕ್ ಇದು ಇಲ್ಲಿದೆ ಅಲ್ವಾ. ಸೊ ವರ್ಕು ಕೆಳಗೆ ಈ ಥರ ಸ್ವಲ್ಪ ಕಟ್ ವರ್ಕ್ ಕೊಟ್ಟಿದ್ದಾರೆ. ಸೊ ಇದು ಟಾಪು, ಇದಷ್ಟು ಟಾಪ್ ಎಲ್ಲ ಮೆಟೀರಿಯಲ್ಲೇ ತಂದಿದ್ದೀನಿ, ಪ್ಯಾಂಟ್ ಏನು ತಂದಿಲ್ಲ ನಾನು. ಸೊ ಫ್ರಂಟ್ ಅಷ್ಟೇ ಇದೆ, ಬ್ಯಾಕ್ ಇಲ್ಲ ಇದು ಡಿಸೈನು. ಇದಷ್ಟು ಫ್ರಂಟ್ ಅಷ್ಟೇ ಇರೋದು. ಇದಕ್ಕೆ ಪ್ಯಾಂಟ್ ಅಂದರೆ ಈ ಕಲರು, ಇದು ಸ್ವಲ್ಪ ಕಾಟನ್ ಇದೆ, ತೀರಾ ಇದೂ ಇಲ್ಲ, ಕಾಟನ್ ಇದೆ ಆಲ್ಮೋಸ್ಟ್ ಆಲು ಕಾಟನ್. ಇದಕ್ಕೆ ವೇಲು ಅಂತಂದರೆ ಇದು, ಇದಕ್ಕೆ ವೇಲು ಈ ಥರ ಬಂದಿದೆ, ವರ್ಕ್ ಬಂದಿದೆ. ವೇಲ್ ತುಂಬ ಚೆನ್ನಾಗಿದೆ, ಸಾಫ್ಟ್ ಇದೆ ವೇಲು. ಸೊ ಈ ಥರ ವೇಲ್ ಬಂದಿದೆ. ಓಕೆ, ಇದರಲ್ಲಿ ಡಿಸ್ಕೌಂಟ್ ಇಲ್ಲ, ಆಶ್ರುಜಿ ಅಂಗಡಿ ಒಳಗೆ ಡಿಸ್ಕೌಂಟ್ ಇಲ್ಲ, ಬಟ್ ನಮಗೆ ರಿನೀಸಬಲ್ ಹಾಕ್ಕೊಡ್ತಾರೆ. ಸೊ ಇದರಲ್ಲಿ ಬಿಲ್ಲು ಎಷ್ಟಿದೆಯಪ್ಪ ಅಂದರೆ ಐನೂರ ಎಪ್ಪತ್ತೆಂಟು ರೂಪಾಯಿ ಇದೆ. ಇಲ್ಲಿ ಡಿಸ್ಕೌಂಟ್ ಇರಲ್ಲ, ಐನೂರ ಎಪ್ಪತ್ತೆಂಟು ರೂಪಾಯಿ ಅಂದರೆ ಒಂದು ಇಪ್ಪತ್ತು ರೂಪಾಯಿ ಕಡಿಮೆ ಆರುನೂರು ರೂಪಾಯಿ ಅಂತ ಬಿದ್ದಂಗೆ ಆಯ್ತು. ಇದು ಡ್ರೆಸ್ ಕೂಡ ಆರುನೂರು ರೂಪಾಯಿ. ಇದು ವೇಲು ಸಾಫ್ಟ್ ಇದೆ, ತುಂಬ ಮೆತ್ತಗಿದೆ, ಕಂಫರ್ಟಬಲಾಗಿ ಹಾಕ್ಕೋಬೋದು. ಇದು ಸ್ವಲ್ಪ ಕಾಟನ್ನೇ ಬರುತ್ತೆ ಆಲ್ಮೋಸ್ಟ್ ಆಲು. ಸೊ ಇದು ಸೆಕೆಂಡ್ ಮೆಟೀರಿಯಲ್. ಆ್ಯಕ್ಚುಲಿ ನಾನು ಒಂದೇ ಮೆಟೀರಿಯಲ್ ತೊಗೋಬೇಕು ಅಂತ ಹೋಗಿದ್ದು, ಡಿಸ್ಕೌಂಟು ಮತ್ತು ಕಲರ್ಸು ಮತ್ತು ತುಂಬ ವರ್ಕ್ ಚೆನ್ನಾಗಿರೋದ್ರಿಂದ ಸೊ ಇವೆರಡು, ಒಂದು ಬಿ ಎಸ್ ಎಲ್ ತೊಗೊಂಡು, ಇದನ್ನ ಆಶ್ರುಜಿ ಒಳಗೆ ತೊಗೊಂಡೆ. ಇದೆರಡು ಮೆಟೀರಿಯಲ್ ತೊಗೊಂಡೆ. ಎರಡು ಮೆಟೀರಿಯಲ್ ಆಗಿ ಮೇಲೆ ಬಿ ಎಸ್ ಸಿ ಎಕ್ಸ್ಕ್ಲೂಸಿವ್ ಹೋದೆ. ಅದು ಇನ್ನೊಂದು branch, B S C exclusive, B S ಸಿನೇ ಇನ್ನೊಂದು ಬ್ರಾಂಚು. ಅಲ್ಲಿಗೆ ಹೋದ್ವಿ. ಸೊ ಅಲ್ಲಿ ಹೋದ್ವಿ ಅಂದರೆ ತುಂಬ ಚೆನ್ನಾಗಿದ್ವು ಕಲೆಕ್ಷನ್ ಮಾತ್ರ. ಇನ್ನೂ ಎರಡು ಮೂರು ಮೆಟೀರಿಯಲ್ ತೊಗೊಂಬರ್ಬೇಕು ಅನ್ನಂಗೆ ಆಗ್ಬಿಟ್ಟಿತ್ತು. ಈಗ ಆಲ್ರೆಡಿ ತುಂಬ ಚೆನ್ನಾಗಿದೆ, ಚೆನ್ನಾಗಿ ತೊಗೊಂಬಂದಿದ್ದೆ, ಹಾಗಾಗಿ ಬೇಡ ಅಂತ ಹೇಳಿ ಬಿಟ್ಟು ಬಂದೆ. ಇದು ಸ್ವಲ್ಪ ಮೆಹಂದಿ ಅಥವಾ ಆರೆ ಇದ್ರ ಕಲರ್ ಅಂತ ಹೇಳಿ ಕರಿತೀವಿ, ಹುರ್ಮಂಜ ಬಣ್ಣ ಅಂತ ಏನು ಕರಿತೀವಲ್ಲ ಆ ಕಲರ್ ಇದೆ. ಅಲ್ಲಿ ನಿಮ್ಗೆ ಹೇಗೆ ಕಾಣಿಸ್ತಾ ಇದೆಯೋ ಗೊತ್ತಿಲ್ಲ ಫೋಟೋದಲ್ಲಿ. ಸೊ ತುಂಬ ಈ ಕಲರ್ ನನ್ನ ಹತ್ರ ಇರಲಿಲ್ಲ ಅಂತ ತೊಗೊಂಬಂದಿದ್ದೆ. ಸೊ ಇಲ್ಲಿ ನೋಡಿ, ಇದರಲ್ಲೂ ಕೂಡ ಏನಾಗಿದೆ, ಎಲ್ಲ ಥ್ರೆಡ್ ವರ್ಕ್ ಇದೆ ಕಂಪ್ಲೀಟಾಗಿ. ಸೊ ಪೂರ್ತಿ ಥ್ರೆಡ್ ವರ್ಕ್ ಇದೆ ಬರುತ್ತೆ ಇದು. ಇಲ್ಲಿ ಇದು ಅಷ್ಟೇ ಫ್ರಂಟ್ ಅಷ್ಟೇ ಇದು ವರ್ಕ್ ಇದೆ. ಇದು ಪ್ಯಾಂಟ್, ಇದು ಅದರದ್ದು ಎಲ್ಲ ಫ್ರಂಟ್ ಅಷ್ಟೇ ವರ್ಕ್ ಕೊಟ್ಟಿದ್ದಾರೆ, ಬ್ಯಾಕ್ ವರ್ಕ್ ಕೊಟ್ಟಿಲ್ಲ. ಈ ಥರ ಇದೆ ವರ್ಕ್ ಮಾಡಿರೋದು. ಪೂರ್ತಿ ಟಾಪ್ ಪೂರ್ತಿ ಮೇಲಿಂದ ಕೆಳಗೆ ಈ ಥರ ವರ್ಕ್ ಇದೆ. ಕೆಳಗೆ ಬಾರ್ಡ್ರು ಈ ಥರ ಬರುತ್ತೆ. ಇದು ಪ್ಯಾಂಟು. ಓಕೆ, ಸೊ ಇದು ಪ್ಯಾಂಟು, ಇದಕ್ಕೆ ವೇಲು.
ಓಕೆ, ಇದಕ್ಕೆ ವೇಲ್ ಡಬಲ್ ಕಲರ್ ಬಂದಿದೆ. ಸೊ ನಾನು ಸಿ ಡ್ರೆಸ್ ಮೆಟೀರಿಯಲ್ ತಂದ ಮೇಲೆ ನಮ್ಮ ಪಕ್ಕದ ಮನೆ ಆಂಟಿ ಹೇಳಿದರು, ಸೊ ಇದು ಹಳೆ ಡಿಸೈನ್ ಆಯಿತು, ಹಳೆ ಪ್ಯಾಟ್ರನ್ ಆಯಿತು ವೇಲು. ಸೊ ಇದು ಬಟ್ ನೆಕ್ಸ್ಟ್ ಟೈಮ್ ನೋಡುವಾಗ ಈ ಥರ ವೇಲ್ ಇಲ್ಲದ ನೋಡಿ ತೊಗೊಂಬ, ಇದು ಹಳೆ ಪ್ಯಾಟ್ರನು, ಹಳೆ ಡಿಸೈನ್ ಒಳಗೆ ವೇಲ್ ಈ ಥರ ಬರುತ್ತೋ ಅದೇ ಥರ ಬರ್ತೈತಿ ಅಂತಂದರು. ಸೊ ನನಗೆ ಹೋಗಿದ್ದೆ ನಾಲ್ಕು ಗಂಟೆ ಆಗಿತ್ತು. ಸೊ ಹಾಗಾಗಿ ವೇಲೆಲ್ಲ ನೋಡೋಷ್ಟು ಟೈಮ್ ಇರಲಿಲ್ಲ. ಹಾಗಾಗಿ ಬಟ್ ಆಂಟಿ ಒಳ್ಳೆ ಸಜೆಷನ್ ಕೊಟ್ಟರು, ನೆಕ್ಸ್ಟ್ ಟೈಮ್ ಹೋದಾಗ ಸೊ ಈ ಥರ ವೇಲ್ಗಳಿರೋಂಥ ಡ್ರೆಸ್ಸಸ್ ತೊಗೋಬೇಡ, ಇದು ಪ್ಯಾಟ್ರನ್ ಹಳೇದಾಯಿತು ಅಂತಂದರು. ಓಕೆ ಆಂಟಿ ಅಂತಂದೆ. ಸೊ ಈಗ ನನಗೆ ಎದಕ್ಕಾದರೂ ಬೇಕಾಗುತ್ತಲ್ಲ, ಆ್ಯಸ್ ಎ ಟೀಚರ್ ಆಗಿರ್ತೀನಿ, ಎಲ್ಲಾದರೂ ಕ್ಲಾಸ್ ಮಾಡೋಕ್ಕೆ ಅದಕ್ಕೆ ನನಗೆ ಕಂಫರ್ಟಬಲ್ ಆಗುತ್ತೆ. ಸೊ ಹಾಗಾಗಿ ಈ ಸಲ ನೋಡಿಲ್ಲ, ತೊಗೊಂಬಂದ್ಬಿಟ್ಟಿದ್ದೀನಿ. ಇದು ನಂದು ಮೂರನೇದು. ಇದ್ರ ಕಾಸ್ಟ್ ಬಂದು ಎಷ್ಟಪ್ಪ ಅಂತಂದರೆ ನಾನ್ನೂರ ಅರವತ್ತ್ನಾಲ್ಕು ರೂಪಾಯಿ ಇದೆ. ಡಿಸ್ಕೌಂಟ್ ಇದು ಐನೂರ ಹದಿನೈದು ರೂಪಾಯಿ ಇದ್ರ ಪ್ರೈಸು. ಬಿ ಎಸ್ ಸಿ ಒಳಗೆ ಯಾವಾಗಲೂ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ. ಸೊ ಹಾಗಾಗಿ ಐನೂರ ಹದಿನೈದು ರೂಪಾಯಿ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಅಂದರೆ ನಾನ್ನೂರ ಅರವತ್ತ್ನಾಲ್ಕು ಆಗುತ್ತೆ. ನಾನ್ನೂರ ಅರವತ್ತ್ನಾಲ್ಕದಾಗ ಮತ್ತೆ ಡಬಲ್ ಡಿಸ್ಕೌಂಟ್ ಇರುತ್ತೆ, ಅಂದರೆ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಬಿಟ್ಟಿರೋದ್ರಿಂದ. ಸೊ ಇದರಲ್ಲಿ ಮತ್ತೆ ನಾನ್ನೂರು ರೂಪಾಯಿಗೆ ನಲ್ವತ್ತು ರೂಪಾಯಿ ಪ್ಲಸ್ ನಲವತ್ತೈದು ರೂಪಾಯಿ ಕಡಿಮೆ ಆಗುತ್ತೆ. ಅಂದರೆ ನಾನ್ನೂರು ರೂಪಾಯಿ, ನಾನ್ನೂರ ಐ ಹತ್ತು ಹದಿನೈದು ರೂಪಾಯಿ ಅಥವಾ ನಾನ್ನೂರ ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ಬಿಟ್ಟು ಬಿದ್ದಿರ್ಬೋದು ಈ ಡ್ರೆಸ್ಸು. ಓಕೆ, ಸೊ ಇದ್ರ ಕಲರ್ ಹೇಗಿದೆ, ವರ್ಕ್ ಹೇಗಿದೆ ಅಂತ ಹೇಳಿ ನಂಗೆ ಕಮೆಂಟ್ ಮಾಡಿ. Thank you for watching my video. ಇದು ಪಾರ್ಟ್ ಫಸ್ಟು, ಪಾರ್ಟ್ ಸೆಕೆಂಡ್ ಇನ್ನು ಲೆನ್ ಲೆಂತಿ ಆಗಿರೋದ್ರಿಂದ ಪಾರ್ಟ್ ಫಸ್ಟು ಸೆಕೆಂಡ್ ಅಂತ ಮಾಡಿದ್ದೀನಿ. ಯಾರ್ಯಾರು ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಿದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿ ನೋಡಿ, ಹಾಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ಬಟ್ಟೆಗಳು ಹೇಗಿದ್ದಾವೆ ಅಂತ ಹೇಳಿ ದಯವಿಟ್ಟು ಕಮೆಂಟ್ ಮಾಡಿ, ನಿಮ್ಮ ಒಪಿನಿಯನನ್ನು ಕಳಿಸಿ ಕಮೆಂಟ್ ಒಳಗೆ. Thank you. ಒಂದು.